ಬಳಿದು ವಿಭೂತಿಯ ತಲೆಯ ಜಟೆಯ ಕೊರಳೊಳು ರುದ್ರಾಗಿಯ ಭಗವತಿ.
ಅಣ್ಣ ಒಡೆಯ ದಾನ ಕೊಡಿ, ಧರ್ಮ ಕೊಡಿ.
ಅದೇ
ನಾನೆನ್ನಿಸಿದ್ದು ಪ್ರಪಂಚದಲ್ಲಿ ನಾನೇ ದೊಡ್ಡ ಭಿಕ್ಷುಕಿಂತ, ನನಗಿಂತ ದೊಡ್ಡ ಭಿಕ್ಷುಕ ನೀನು.
ಹ್ಮ್ ಹಾ, ಯಾಕೆ
ನನ್ನಿಂದಲೇ ಪಡ್ಕೊಳ್ಳುತ್ತೆಲ್ಲ ಪುಣ್ಯಾತ್ಮ.
ನಾನ್ ನಿನ್ನಿಂದ ಬರ್ಕೊಂಡದ್ದು ಅಂತ ಯಾರು ಹೇಳಿದ್ದು?
ನನ್ನ ತಟ್ಟೆಯಿಂದ ಕೈ ಹಾಕಿ ತೆಗೆದ ಯಾಕಪ್ಪ?
ನಾನು ಬಿದ್ದು ಸಿಕ್ಕಿದ್ದನ್ನು ಹೆಕ್ಕಿದ್ದು.
ಅದು ತಟ್ಟೆಯಿಂದ ಬಿಟ್ಟದಲ್ಲ,
ತಟ್ಟೆಯಲ್ಲಿ ಇಷ್ಟೇ ಇರುವುದಾ ನಿನ್ನಲ್ಲಿ?
ಅಲ್ಲಿ ಒಳಗುಂಟು ಬೇಕಾ?
ಹೌದಾ?
ಭಿಕ್ಷುಕರ ತಟ್ಟೆಗೆ ಕೈ ಹಾಕಿದ್ರೆ ನಾಳೆ ಮಾರ್ಗದಲ್ಲಿ ಹುಚ್ಚನಾಗ ತಿರುಗಾಟ ಬೇಕಾಗಿತ್ತು.
ಹಾ, ಇಲ್ಲಿ ಬಾ ಬಾ ಮುಂದೆ. ಮತ್ತೆ
ಹುಚ್ಚ ಮಾರಾಯ,
ಮಾರ್ಗದಲ್ಲಿ ಹೇಗೆ ಹೋಗ್ಬೇಕು?
ಹುಚ್ಚರಾಗೆ.
ಹೌದಾ?
ಆ
ಭಿಕ್ಷುಕರ ಹೊಟ್ಟೆಗೆ ಹೊಡೆದವರು ಎಲ್ಲ ಹುಚ್ಚರಾಗಿ ಹೋಗುದಾದ್ರೆ ಪ್ರಪಂಚದಲ್ಲಿ ಯಾರು ಸರಿ ಇರುವವರು ಇರ್ತಿರ್ಲಿಲ್ಲ ಇಷ್ಟರೊತ್ತಿಗೆ, ಆಯ್ತಾ?
ಆ ಎಲ್ಲರೂ ಹೊಟ್ಟೆ
ಎಲ್ಲ ಬೇಡುವವರು ಮತ್ತೆ ಎಲ್ಲ ಇನ್ನೊಬ್ಬರ ಹೊಟ್ಟೆಗೆ ಹೊಡೆಯುವವರೇ ಇರುವುದು. ನೀನೆಲ್ಲ ಅದೆಲ್ಲ ಹೇಳಲಿಕ್ಕೆ ಬರಬೇಡ. ಯಾರ ಮುದುಕಿ ನೀನು?
ಮಗ
ಮಗ ತಲೆಗೆ ಮಾಡಿದ್ದೇನೆ ಮಗ,
ಮತ್ತೆ ಹೇಗೆ ಕರಿಬೇಕು ಮಗ?
ಪುನಃ ಮಗ ಅಂತ ಕರೀತೀಯ?
ಮತ್ತೇನು ಮಗ?
ಮಗ ಅಂತ ಹೇಳಿದ್ರೆ ಇನ್ನು ಎರಡು ಹಲ್ಲನ್ನು ಹೊಟ್ಟೆ ಒಳಗೆ ಮಾಡ್ತೇನೆ. ನನ್ನ ಮನೆಯಲ್ಲೇ ನನ್ನನ್ನು ಮಗ ಅಂತ ಕರೆಯುದಿಲ್ಲ, ನೀನ್ಯಾರ?
ಅಷ್ಟು ಮಾಡಿದ್ದ ಕಾಣ್ತದೆ.
ಯಾಕೆ?
ಅಲ್ಲ, ಮನೆಯಲ್ಲೇ ಕರೆಯುವುದಿಲ್ಲ ಅಂತ.
ಇಲ್ಲ, ಹಾಗೆಲ್ಲ ಅದು ನಮ್ಮ ಮರ್ಯಾದೆಗೆ ಸ್ವಲ್ಪ ಕಡಿಮೆ ಆಗ್ತದೆ.
ಅಲ್ಲ, ಮನೆಗೆ ಹೋಗುತ್ತೆ ನೀನು?
ಮನೆಗೆ ಯಾವಾಗಾದ್ರೂ ಒಮ್ಮೆ ಹೋಗ್ತೇನೆ.
ಯಾರ ಮನೆಗೆ?
ನನ್ನ ಮನೆಗೆ ಹೋಗುದು, ನಿಮ್ಮ ಹಾಗೆ ಯಾರ ಮನೆಗೆ ಹೋಗುವವರೆಗೆ ಕಾಣ್ತೇನೆ ನಾನು?
ಕೇಳಿದ್ದು ಮಾರಾಯ, ನೀನು ಬಿಸಿ ಆಗುದು ಯಾಕೆ?
ಎಂತದು ಕೇಳುದು? ಬಿಸಿ ಆಗುವಂಥದ್ದನ್ನು ಕೇಳಬಾರ್ದು.
ಏನಾದ್ರು ಕೊಡಪ್ಪ, ನಾನು ಕೊಡು.
ಆ
ಅದು ನನ್ನದಲ್ಲ ಮಾರಾಯ,
ನಿನ್ನದಾದ್ರೂ ಈಗ ಕೊಟ್ಟದ್ದು ನಾನಲ್ವಾ?
ನೀನು ಸಾಯುವವರೆಗೆ ಬದುಕುತ್ತಿ ಮಾರಾಯ.
ಮತ್ತೆ
ನನ್ನ ಹೊಟ್ಟೆಗೆ ಕಲ್ಲಾಕಬೇಡ ಮಾಡ, ಹಾಕಿಕೊಡು ಮಗ.
ಕೊಡುದಿಲ್ಲ, ಇದು ನನಗೆ ಬೇಕು, ನನಗೆ ಬಿದ್ದು ಸಿಕ್ಕಿದ್ದದ್ದು. ಮುದುಕಿ, ಯಾರು ನೀನು?
ನಾನೊಬ್ಬಳು ಬೇಡುವಳು, ಪಾಪದವಳು, ಪಾಪದವಳು
ಪಾಪದವಳ? ಪಾಪದವಳು ಇಲ್ಲಿಗೆ ಯಾಕೆ ಬಂದದ್ದು?
ಭಿಕ್ಷೆ ಬೇಡುವುದಕ್ಕೆ.
ಬೇಡ್ಲಿಕ್ಕೆ ಬಂದದ್ದ?
ಹಾ,
ನಿಮಗೆ ಹೇಗೆ ಏನಾದ್ರೂ ಆಗ್ತದ ಬೇಡಿದ್ರೆ?
ತೊಂದರೆ ಇಲ್ಲ ಮಗ, ಹೊಟ್ಟೆಗೆ ಸಾಕಾಗುತ್ತದೆ.
ಹೌದಾ?
ಹಾ,
ಎಷ್ಟಾಗ್ತದೆ ಒಂದು ದಿವಸದಲ್ಲಿ ಬೇಡಿದ್ರೆ?
ಅದು ಹೇಳಲಿಕ್ಕಾಗುದಿಲ್ಲ.
ಹಾ,
ಶನಿವಾರ ಸ್ವಲ್ಪ ಹೆಚ್ಚಾಗುತ್ತದೆ.
ಅದು ಹೇಗೆ?
ಎಲ್ಲ ಕೊಡ್ತಾರೆ ಅವರು, ಸಿಗ್ತದಲ್ಲ.
ಹಾ, ಶನಿವಾರ ಸಂಬಳ ಆಗುವವರು ತುಂಬಾ ಜನ ಇರ್ತಾರೆ.
ಹಾ,
ಹಾಗೆ ಎಷ್ಟಾಗ್ತದೆ ಸಾಧಾರಣ ಒಂದು ದಿವಸದಲ್ಲಿ ನಿಮಗೆಲ್ಲ?
ಕೊಡ್ತಾರೆ. ಎರಡೂವರೆ ನಾಲ್ಕು ಐದರವರೆಗೆ
ಐದಾಗ್ತದ? ಅದಕ್ಕೆ ಏನಾದ್ರೂ ಬೇಡಲಿಕ್ಕೆ ಮಾನದಂಡ ಅಂತದ್ದೇನಾದ್ರೂ ಬೇಕಾಗ್ತದ?
ಅಂಥದ್ದೇನಿಲ್ಲ ಮಗ ನಮ್ಮದರಲ್ಲಿ.
ಆಯ್ತು, ಹಾಗಾದ್ರೆ ನನಗೆ ಇದು ಬೇಡ. ಐದು ಸಾವಿರ ಸಿಗುದಾದ್ರೆ ನಾನು ಕೂಡ ನಿನ್ನ ಜೊತೆ ಬರ್ತೇನೆ.
ಹಾ,
ಹೇಗೆ ನನಗೊಂದು ಬೇಡಲಿಕ್ಕೆ ಕಲಿಸಬಹುದಾ?
ಅದು ಕಲಿಸಿ ಹೇಗೆ ಮಗ, ತನ್ನಷ್ಟಕ್ಕೆ ಬರಬೇಕು.
ಅಲ್ಲ, ಹೇಗೆ ತಟ್ಟೆ ಹಿಡಿಯುವುದು
ತಟ್ಟೆಗೆ ಈಗ ಹಿಡಿಬೇಕು ಮಗ.
ಹೀಗೆ?
ಈಗಲ್ಲ, ಮುಖದಲ್ಲಿ ಭಾವನೆ ಬರಬೇಕು.
ಅದೇ
ಅಮ್ಮ ಅಮ್ಮ ಅಯ್ಯ
ಅಯ್ಯ ಅಮ್ಮ, ಅಯ್ಯಯ್ಯಮ್ಮ,
ಆ ಅಮ್ಮ ಅಂತಲ್ಲ, ಇದು ಹೊಟ್ಟೆನವ. ಅಮ್ಮ
ಅಮ್ಮ ಏನಾದ್ರೂ ಕೊಡಿರಮ್ಮ. ಹೋಗ್ಬೇಕಾ ಒಂದು ಸುತ್ತು?
ನಾನು ಹೋಗಿ ಆಗಿದೆ.
ನನಗೆ ಕೊಡ್ಲಿಕ್ಕಿಲ್ಲಲ್ಲ, ಹೊಡೆದಾರು ಹಾಗಾದ್ರೆ.
ನೀನು ಭಿಕ್ಷೆ ಬೇಡುವ ಕ್ರಮ ಕಾಣುವಾಗ ನಿನಗೆ ಒಳ್ಳೆ ಅಭ್ಯಾಸ ಉಂಟಂತ ಬೇಡಿ.
ಹಾ ಹೌದು, ನಾನು ಅದನ್ನೇ ಮಾಡುದು. ತಟ್ಟೆಯಲ್ಲೇ ಬಡಿತೇನೆ. ಏನು ಬಂದದ್ದೇನೆ ಇಲ್ಲಿಗೆ?
ನನಗೆ ಏನಾದ್ರು ಕೊಡಪ್ಪ, ಮತ್ತೆ ಕೇಳುದು ಹಸಿವಾಗುತ್ತೇನೆ.
ಹಾ ಹೌದಾ? ನಾನೇ ಊಟ ಮಾಡ್ಲಿಲ್ಲ, ನಿನಗೆ ಕೊಡ್ಬೇಕಾ? ಎಲ್ಲಿಂದ ಕೊಡುದು? ಹಿಡ್ಕೊ ಇದನ್ನು. ಯಾರು ನೀನು? ಹೋಗು, ಇಲ್ಲೆಲ್ಲ ಹಾಗೆಲ್ಲ ಬೇಡಲಿಕ್ಕೆಲ್ಲ ಬರ್ಲಿಕ್ಕಿಲ್ಲ, ಹೋಗು.
ಇಲ್ಲ, ನನಗೊಮ್ಮೆ ಯಜಮಾನರನ್ನು ಕಾಣಬೇಕಪ್ಪ.
ಯಾರ ಯಜಮಾನ್ರನ್ನು?
ಇಲ್ಲಿಯ ದೊರೆಗಳು ಸೋರಿದ
ಇಲ್ಲಿ ನಾನೇ ಯಜಮಾನ್ರು, ನೀನು ಹೋಗು.
ಅಲ್ಲಪ್ಪ, ಇಲ್ಲಿ ಅರಸರಿದ್ದಾರಲ್ಲ,
ಆ ಓ, ನಮ್ಮ ಯಜಮಾನ್ರು. ಹಾ, ಅವರನ್ನೆಲ್ಲ ಹಾಗೆಲ್ಲ ನೋಡ್ಲಿಕ್ಕೆ ಆಗುದಿಲ್ಲ ನಿಮಗೆಲ್ಲ.
ಯಾಕಪ್ಪ?
ನೀವು ನಮ್ಮನ್ನು ಸ್ವಲ್ಪ ನೋಡಿದ್ರೆ ನಿಮಗೆ ಅವರನ್ನು ನೋಡ್ಬೋದು.
ಲಂಚ ಕೊಟ್ಟು ನಮ್ಮ ವ್ಯವಹಾರ ಇಲ್ಲ,
ಹಾಗಾದ್ರೆ ಹೋಗು ನೀನು, ನಮ್ಮ ವ್ಯವಹಾರವೂ ಇಲ್ಲ ಲಂಚ ಕೊಡುದು.
ಹೋಗ್ಲಿಕ್ಕೆ ಆಗುದಿಲ್ಲ ಮಗ.
ಯಾಕೆ ಆಗುದಿಲ್ಲ?
ಊಟ ಮಾಡದ ದಿನ ಮೂರಾಯ್ತು, ಊಟ ಮಾಡದ ದಿನ ಮೂರಾಯ್ತಪ್ಪ.
ಆ ಹೌದಾ?
ಹಾ,
ಮೂರು ದಿವಸದಿಂದ ಊಟ ಮಾಡ್ಲಿಲ್ಲ, ಮತ್ತೇನ್ ತಿಂದದ್ದು ನೀನು?
ಏನಿಲ್ಲ, ಫಲಾರ ಮಾತ್ರ.
ಏನ್ ತಿನ್ನಿಲ್ವ? ಯಾವುದು ಬಲಾರ?
ಒಂದು ಎರಡು ಎಳನೀರು, ಒಂದು ನಾಲ್ಕು ಹಣ್ಣು, ಒಂದಿಷ್ಟು ಅವಲಕ್ಕಿ, ಒಂದು ನಾಲ್ಕು ಇತ್ಯಾದಿ ಇತ್ಯಾದಿ.
ಹಾ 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 ಹೌದಾ? ಊಟ ಇಲ್ಲ, ಫಲಾಹಾರ.
ಊಟ ಇಲ್ಲ. ಹಾ,
ಅದು ಮತ್ತೊಂದುಂಟು. ಫಲಾಹಾರ ಅಂತ ಹೇಳಿದ್ರೆ ಹೇಗೆ? ಅದು ಅವರು ಹೇಳಿದ್ದಾರೆ, ಬಿಳಿಯವರು. ಊಟ ಒಪ್ಪತ್ತು, ಚಪಾತಿ ಇಪ್ಪತ್ತು, ಫಲಾಹಾರ ಅದು ಆಗ್ತದೆ.
ನಾನು ಇಪ್ಪತ್ತು ತಿನ್ನಲಿಲ್ಲ ಮಗ, ಹತ್ತೊಂಬತ್ತೇ ತಿಂದದ್ದು.
ಹೌದಾ? ಮತ್ತೊಂದು ಹೋಗು ನೀನು, ನನಗೆ ಸುಮ್ಮನೆ ತಲೆ ಹಾಳು ಮಾಡ್ಬೇಡ, ಹೋಗು.
ನಾನಿಲ್ಲ ಸಾಯ್ತೇನೆ, ಯಾರು ಹೋಗುತ್ತೇನೆ? ನನಗೆ ಯಜಮಾನ ಯಜಮಾನರನ್ನು ಕಾಣಬೇಕಪ್ಪ.
ಯಜಮಾನರನ್ನು ಹಾಗೆ ಎಲ್ಲ ಕಾಣ್ಲಿಕ್ಕೆ ಆಗುದಿಲ್ಲ. ಯಜಮಾನರನ್ನು ಕಾಣ್ಲಿಕ್ಕೆ ನೀನು ಯಾರ? ಯಾರು ನೀನು?
ಅವರಿಗೂ ನನಗೆ ಸಂಬಂಧ ಉಂಟು.
ಎಂತ ಸಂಬಂಧ ಉಂಟು?
ಅವರು.
ನನ್ನ ಮಗ, ನನ್ನ ಮಗ ಮಗ
ನನ್ನಲ್ಲಿ ಹೇಳಿದ್ರೆಲ್ಲ ಆಯ್ತು, ಇನ್ನು ಅವರ ಹೆಸರು ಹೇಳಿದ್ರೆ ಅವರು ನಮ್ಮ ಆಗಲ್ಲ. ನಾವೆಲ್ಲ ಸ್ವಲ್ಪ ಮಾತಾಡಿ ಮತ್ತೆ ಹೊಡೆಯುವುದು, ಅವರು ಮೊದಲು ಹೊಡೆದು ಮತ್ತೆ ಮಾತಾಡುದು.
ಯಾಕೆ
ಯಾಕಂತ ಹೇಳಿದ್ರೆ ಹಾಗೆ ಅವರಿಗೆ ಅಂತದನ್ನೆಲ್ಲ ಕೇಳಲಿಕ್ಕೆ ಆಗುದಿಲ್ಲ. ನೀನು ಸುಮ್ಮನೆ ಹೋಗು, ಅವರ ತಾಯಿ ಯಾರು ಅಂತ ಅವರಿಗೆ ಗೊತ್ತಿಲ್ಲ, ಸ್ವಲ್ಪ ಗೊಂದಲದಲ್ಲಿ ಉಂಟು ಅದು. ಹಾಗಾಗಿ ನೀನು ಹೋಗು ಸುಮ್ಮನೆ.
ನಾನು ಇಲ್ಲಿಗೆ ಬಂದಿದ್ದೇನೆ, ಹೋಗ್ಲಿಕ್ಕೆ ಆಗುದಿಲ್ಲ. ಒಂದು ವೇಳೆ ಕಾರಣದಿದ್ರೆ ನಾನು ಇಲ್ಲೇ ಸಾಯ್ತೇನೆ, ನಾನು ಪ್ರಾಣ ಬಿಡ್ತೇನೆ.
ನನಗೆ ದೊಡ್ಡ ಸಮಸ್ಯೆ ಆಯ್ತಲ್ಲ, ನನಗೇನು ಮಾಡುದು? ಸುಮ್ಮನೆ ಅವರಲ್ಲಿ ಹೇಳಿದ್ರೆ ಅವರು ಮತ್ತೆ ನನಗೆ ಜೋರು ಮಾಡ್ತಾರೆ. ಇವಳನ್ನು ಕಳಿಸದಿದ್ರೆ ಇಲ್ಲಿ ಸಾಯ್ತೇನೆ ಅಂತ ಹೇಳ್ತಾ ಇದ್ದಾಳೆ ಅವಳು.
ನನ್ನ ಹೆಣ ನೀನೇ ತೆಗಿಬೇಕು,
ನಾನ್ಯಾಕೆ ನಿನ್ನ ಎಣ್ಣೆ ತೆಗಿಬೇಕು? ನಾನು ನಿನ್ನ ಮಗನ ನಿನ್ನ ಎಣ್ಣೆ ತೆಗಿಲಿಕ್ಕೆ?
ಒಮ್ಮೆಗಾಗು.
ಮತ್ತೆ ಒಮ್ಮೆಗಾಗು ಈಗ ನಿನ್ನದು ನೀನು ಹೋಗು, ಅದನ್ನು ಹಿಡ್ಕೊಂಡು ಹೋಗು.
ಇಲ್ಲ.
ಆಯ್ತಾಯ್ತು, ಬೊಬ್ಬೆ ಹಾಕ್ಬೇಡ ನಿಲ್ಲು, ಬೊಬ್ಬೆ ಹಾಕ್ಬೇಡ ನಿಲ್ಲು, ಕರಿತೇನೆ ನಾನು, ಮತ್ತೇನು ಸಾಯುದು. ಓ ರಾಯರೇ, ರಾಯರೇ, ಇಲ್ಲಿ ಬನ್ನಿ ಒಮ್ಮೆ ರಾಯರೇ, ಇಲ್ಲಿ ಯಾರು ನಿಮ್ಮನ್ನು ಕಾಣಲಿಕ್ಕೆ ಬಂದಿದ್ದಾರೆ.
ಈಗಲೂ ತಡ ಆಯಿತು.
ರಾಯರೇ,
ನೂರ ನೂರ ಎಂಟು ಆಗ್ತದ ಇಲ್ಲ ಅಂತ ಗೊತ್ತಿಲ್ಲ ಯಪ್ಪ.
ನೂರೆಂಟ ಈಗ ನೂರೆಂಟು ಅದು ಬೇಕಾಗ್ತದೆ ರಾಯರೇ.
ಮೂರು ಹೊತ್ತು, ಒಂದೊಂದು ಹೊತ್ತು ನೂರ ಎಂಟು ನೂರ ಎಂಟು ನೂರ ಎಂಟು.
ಹೌದು ರಾಯರೇ,
ಯಪ್ಪ, ಚಕ್ರಾವರ ನನಗೆ ತಡ ಆಯ್ತು ಅಂತ ಹೇಳುದು ನಾನು.
ರಾಯರೇ, ಈಗ ನಿಮ್ಮನ್ನು ಕಾಣ್ಲಿಕ್ಕೊಬ್ಬರು ಬಂದಿದ್ದಾರೆ.
ಏನು ಅವರಲ್ಲಿ ಹೇಳಬೇಕಿತ್ತು ವಾದವೇ ಬನ್ನಿ ಅಂತ.
ಹಾಗಲ್ಲ ರಾಯರೇ, ನಾನು ಕೇಳಿದೆ ಯಾರು ಅಂತ, ಅದು ನಿಮ್ಮ ಮೊದಲಿನ ಮುದುಕಿ ನಿಮ್ಮನ್ನು ಹುಡುಕ್ತಾ ಬಂದ.
ಮತ್ತೆ ಮೊದಲಿನ ಮುದುಕಿ ಅಂದ್ರೆ ಏನು? ಮುದುಕಿಯಲ್ಲಿ ಸಖ್ಯತನ ಐತ?
ಹಾಗಲ್ಲ, ಮೊದಲಿನ ನಿಮ್ಮ ತಾಯಿ ನಿಮ್ಮ ಅಮ್ಮ ಅಂತ ಹೇಳ್ತಾ ಇದ್ದಾಳೆ ಅವಳು.
ಯಾರು?
ನನ್ನ ಮಗನನ್ನು ನೋಡ್ಬೇಕು, ಮಗನನ್ನು ನೋಡ್ಬೇಕು.
ನನ್ನ ತಾಯಿಯ ಎಲುಬು ಹುಡುಕಿದ್ರೆ ಸಿಕ್ಲಿಕ್ಕಿಲ್ಲ, ಎಲ್ಲಿಂದಲ?
ಹೌದಂತೆ. ಈಗ ಕೊನೆಗಾದ್ರೂ ನಿಮಗೆ ತಾಯಿ ಸಿಕ್ಕಿಲ್ಲಲ್ಲ, ಅದು ಬಹಳ ಸಂತೋಷ.
ಏನ್ ಮಾತಾಡ್ತೀಯ ವ್ಯಂಗ್ಯ ನೀನು?
ಏನ್ ರಾಯರೇ?
ಅವರು ಹೇಳಿದ್ದ ಅಲ್ಲ, ನೀನಾಗಿ ಕಲ್ಪಿಸಿ.
ಇಲ್ಲ ಇಲ್ಲ ಇಲ್ಲ, ಅವಳು ಹೇಳಿದ್ದು.
ಎಲ್ಲಿದ್ದಾಳೆ
ನೋಡುವಾಗ ಹಾಗೆ ಕಾಣುವುದಿಲ್ಲ. ನೋಡಿ ರಾಯರೇ, ಇಲ್ಲಿ ಇಲ್ಲಿ ನೋಡಿ.
ಇವಳ? ಅಮ್ಮ ಅಂದ್ರೆ ಮಾತೃಕುಲ ಅಂತ ಅಮ್ಮ ಅಂತ ಹೇಳಿದೆ ನಾನು. ನಾನು ಡಂಗುರ ಸಾರಿದ್ದೇನೆ, ನಾನು ನೀನು ಹೇಳಿಲ್ವೇ ನಮ್ಮ ನಾಡಿನಲ್ಲಿ ಯಾರು ಭಿಕ್ಷೆ ಬೇಡ ಕೂಡದು ಅಂತ ಹೇಳಿದ್ದೆ.
ಹೇಳಿದ್ದೇನೆ ರಾಯರೇ. ಹೌದು, ನಮ್ಮ ಈ ರಾಜ್ಯದಲ್ಲಿ ನಮ್ಮ ನಾಡಿನಲ್ಲಿ ಬೇಡುವವರಿಗೆ ಶಿಕ್ಷೆ ಇಲ್ಲ, ಕೊಡುವವರಿಗೆ ಶಿಕ್ಷೆ.
ಆಗ ಆದ್ರೆ ಇವಳಿಗೆ ಕೊಟ್ಟರು ಕೆಲವರೆಲ್ಲ ಅಲ್ವಾ?
ಮತ್ತೆ ರಾಯರೇ ನೋಡಿ, ಬೇಡುವವರು ಕೊಡುವವರು ಇದ್ರೆ ಎಲ್ಲರೂ ಬೇಡಲಿಕ್ಕೆ ತಯಾರಾಗ್ತಾರೆ.
ಹೌದೌದು.
ಮತ್ತೆ ಭಂಡ ಭಕ್ತರು ಇರುವಲ್ಲಿಯವರೆಗೆ ಗೊಡ್ಡು ಸನ್ಯಾಸಿಗಳಿಗೆ ಬರಗಾಲವಿಲ್ಲ.
ಹಾಗೆ ಇವರಿಗೆಲ್ಲ ಕೊಟ್ಟು ನನಗೆ ಗೊತ್ತಿಲ್ಲ, ನಾನೀಗ ನೋಡುವಾಗ ತಟ್ಟೆಯಲ್ಲಿ ಸ್ವಲ್ಪ ಉಂಟು, ಇಲ್ಲದಿದ್ರೆ
ಏನಮ್ಮ ನಮ್ಮ ನಾಡಿನ ಶಾಸನ ಗೊತ್ತಿಲ್ವ ನಿನಗೆ? ಹಾಗೆಂದು ವೃದ್ಧರಾದವರನ್ನು ಮನೆಯಿಂದ ಮಕ್ಕಳು ಹೊರಗೆ ಹಾಕಕೂಡದು.
ಹ್ಮ್
ವೃದ್ಧರಾದ ಮಾತಾಪಿತರನ್ನು ದೇವರಂತೆ ಕಾಣಬೇಕು ಅಂತ ಹೇಳಿದ್ದೇನೆ ನಾನು.
ಹೌದು.
ಮಕ್ಕಳಲ್ಲಿದ್ದಾರೆ, ಏನು ಉದ್ಯೋಗದಲ್ಲಿದ್ದಾರೆ, ಯಾಕೆ ನಿನ್ನನ್ನು ಬಿಟ್ಟರು, ಯಾಕೆ ದಾರಿಗೆ ಬಂದೆ?
ನಿನಗೆ ಯಾರು ಮದುವೆ ಆಗಿದ, ಗಂಡ ಇದ್ದಾನ, ಮಕ್ಕಳಿದ್ದಾರ, ಯಾರೆಲ್ಲ ಇದ್ದಾರೆ?
ಯಾರಿಲ್ಲ, ಒಬ್ಬಳೇ.
ಏಕಾಂಗಿ ಏಕಾಂಗಿ
ಒಂದೇ ಅಂಗಿ ಇರುವುದಂತೆ, ಒಬ್ಬಳೇ ಇರುವುದಾ?
ಇಷ್ಟು ಕಾಲ ಎಲ್ಲಿದ್ದಿ?
ದಾರಿಕಾಸುರ ಅಂದ್ರೆ
ನಾನೇ.
ನಿನ್ನಲ್ಲೇ ಮಾತಾಡ್ಲಿಕ್ಕೆ ಬಂದದ್ದು ಮಗ.
ಹೌದಾ?
ಅಸುರೇಂದ್ರ ಲಾಲಿಸು ಹಿಂದಿ ನಿನ್ನಯ ತಾಯ ಬಸುರ್ಯೋದ ಬಂದಾಗಲೋ. ಓ ಹಿಂದಿ ನಿನ್ನಯ ತಾಯ ಬಸುರ್ಯೋದ ಬಂದಾಗಲೋ. ಎಸೆವೆ ಮೊಲೆಯ ಹಾಲನಿತ್ತು ಸಾಕಿದೆ ನಾನು, ಎಸೆವೆ ಮೊಲೆ ಹಾಲನಿತ್ತು ಸಾಕಿದೆ ನಾನು, ಪುಸಿಯಲ್ಲ ನಿನ್ನಾಣೆ ನಿಜವೋ. ಅಸುರೇಂದ್ರ ಲಾಲಿಸಿ ಹಿಂದೆ ನಿನ್ನಯ ತಾಯ ಬಸುರ್ಯೋದ ಬಾದಾಗಲು. ಎಸೆವ ಮೊಲೆಯ ಹಾಲನಿತ್ತು ಸಾಕಿದೆ ನಾನು, ಪುಸಿಯಲ್ಲ ನಿನ್ನಾಣೆ ನಿಜವೋ ನಿಜವೋ. ಅಸುರೇಂದ್ರ ಲಾಲಿಸು.
ದಾರಿಕಾಸುರ ಅಂತ ನಿನ್ನ ಹೆಸರಲ್ವ?
ಕಿವಿಯೂ ಕೇಳುವುದಿಲ್ಲ ನಿನಗೆ.
ನಾನು ಮಾತ್ರ ನಿನ್ನನ್ನು ಹಾಗೆ ಕರೆಯುವುದಿಲ್ಲವಪ್ಪ.
ಮತ್ತೆ ಹೇಗೆ ಕರೀತಿ? ಒಡೆಯ ಅಂತ ಕರೀತಿ.
ಒಡೆಯ ಯಜಮಾನ್ರಂತ ಕರಿ.
ಇಲ್ಲ,
ಏನು
ಯಜಮಾನರು ಇದ್ದಾರೆ.
ಹಾಗೂ ಕರೆಯುವುದಿಲ್ಲ.
ಮತ್ತೆ
ಮತ್ತೆ
ಅಸುರೇಂದ್ರ.
ವಯಸ್ಸಾದರೂ
ಅಸುರೇಂದ್ರ ಅಂತ ಕರಿಬಾರ್ದು ಅವರನ್ನು, ಸುರೇಂದ್ರ ಅಂತ ಕರಿಬೇಕು.
ಯಾಕಪ್ಪ?
ಯಾಕಂದ್ರೆ
ಈಗ ರಾಯರ ಸುರರನ್ನೆಲ್ಲ ಸೋಲಿಸಿ ನೀವೇ ಇಂದ್ರ ಅಲ್ವಾ?
ಸುರರನ್ನು ಸೋಲಿಸಿದಲ್ಲಿಗೆ ಅಸುರೇಂದ್ರ ಸೋಲಿಸಬಾರ್ದು ಅಂತ ಏನಿಲ್ವಲ್ಲ.
ಆ ಇರ್ಬೋದು. ಅಸುರೇಂದ್ರ ಸುರೇಂದ್ರ ಎಲ್ಲ ನೀವೇ.
ಹ್ಮ್
ಈಗ ನಾನು ಯಾರು ಅಂತ ನಿನಗೆ ನನ್ನ ಪರಿಚಯ ಇಲ್ವ ಮಗ?
ಹೇಗೆ ಪರಿಚಯ ಇರಬೇಕು? ಏನು ಚಾಕರಿ ಮಾಡ್ತಾ ಇದ್ದ ಬಳೆ ಮೊದಲು ನಮ್ಮ ಮನೆಯಲ್ಲಿ.
ಆ, ನೀಗೂ ನನಗೂ ಬಹಳ ಹತ್ತಿರ ಸಂಬಂಧ ಇದೆ ಅಪ್ಪ.
ಹತ್ತಿರ ಸಂಬಂಧ
ಅದು ಹಾಗೆ
ಆ,
ಹೇಗೆ?
ಸ್ವಲ್ಪ ಉಂಟು ಅಂತ ಗೊತ್ತಾದ್ರೆ ಅದು ಎಲ್ಲರೂ ನೆಂಟರೇ ನಮಗೆ. ಹಾಗೆ ನೀವು ಅರಸ ಮತ್ತೆ
ಆಗಲ್ಲ ಆಗಲ್ಲ. ದೊರೆಯ ಪರಿಚಯ ಪ್ರಜೆಗಳಿಗೆಲ್ಲ ಇರ್ತದೆ.
ಹೌದು.
ಹಾಗೆಂತ ಪ್ರಜೆಗಳ ಪರಿಚಯ ಎಲ್ಲ ದೊರೆಗೆ ಬೇಕು?
ಆ, ಇಲ್ಲ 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 ಆಗುದು.
ಸಾಧ್ಯ ಆದೀತು? ಅವಳು ನಾನು ನೀ ನಾನು ಪ್ರಜೆ, ನೀನು ದೊರೆ ಅಂತ ಹೇಳುವುದಷ್ಟೇ.
ಆ, ಹಾಗೆ
ಆ ಸಂಬಂಧ ಅಲ್ಲವಪ್ಪ, ನೀನು ಸಾಕು ಮಗ.
ಮತ್ತೆ ನನ್ನನ್ನು ಸಾಕು ಅಂತ ಯಾರು ಹೇಳಿ, ನಮ್ಮದು ಸಾಕು ಅಂತ ಬಂದಿದ್ದೇವೆ.
ಅಲ್ಲ, ಇವತ್ತು ಸಾಕು ಅಂತ ಹೇಳುದ? ಸಾಕಾದ್ರೆ ಸಾಕು ರೇ.
ನನ್ನ
ದೇವಲೋಕದ ನಮ್ಮ ವಿರೋಧಿಗಳಾದ ದೇವತೆಗಳು ಸಾಕಪ್ಪ ಸಾಕು ಅಂತ ಹೇಳ್ಯಾರ.
ಹೌದೌದು, ಆ ಅವನ ಸಹವಾಸ ಸಾಕು ಅಂತ ಹೇಳಿದ್ದಾರೆ.
ಅಲ್ಲ,
ನಮ್ಮವರು ಹೇಳ್ಯಾರೆ, ಅದರಲ್ಲಿ ಇವರು ಬಂದು ಹೇಳುವುದು ಸಾಕು.
ನಮ್ಮವರು ಹೇಳುದಿಲ್ಲ, ನಿನ್ನದು ಸಾಕು ಅಂತ ಹೇಳುದು.
ಆ, ನೀನು ನನಗೆ ಸ ಹೆತ್ತ ಮಗ ಅಲ್ಲ, ಸಾಕು ಮಗ. ಹಾಗೆ ಸಂಬಂಧ ಅಂತ ಹೇಳಿದಪ್ಪ.
ನನಗೆ ಇದುವರೆಗೂ ಯಾರು ಹೇಳಿಲ್ವಲ್ಲ, ಹಾಗೊಂದು ಕಥೆ ಉಂಟು.
ಅಯ್ಯ, ಇವತ್ತು ನಿನ್ನೆ ಅಲ್ಲ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ
ಹಾ, ಎಂತದು ಹಿಂದೆ?
ಏನಾಗಿತ್ತು ಹಿಂದೆ?
ಕತೆ ಹೇಳ್ತೇನೆ ಮಗ.
ಭೂಮಿ ಮೇಲಿತ್ತು, ಆಗಸ ಕೆಳಗಿತ್ತು.
ನನ್ನ ಯೌವನದ ಕಾಲದಲ್ಲಿ ಒಂದು ದಿನ ಎಲ್ಲ ಕೂಲಿ ಕೆಲಸ ಮಾಡಿ ಮನೆಗೆ ಬರುತ್ತಿದ್ದ ವೇಳೆಯಲ್ಲಿ ಮಾರ್ಗದ ಬದಿಯಲ್ಲಿ ಇಷ್ಟು ಸಣ್ಣದು ಗಂಡು ಮಗು ಗೋಳ ಅಂತ ಅಳುತ್ತಾ ಇತ್ತಪ್ಪ.
ಹಾ ಹಾ ಹಾ,
ಶಿವ ಶಿವ, ಮಕ್ಕಳನ್ನು ಪಡೆಯಬೇಕು ಅಂತಾದ್ರೆ ಪೂರ್ವ ಜನ್ಮದ ಸುಕೃತಿ ಬೇಕು.
ಶಿವ ಶಿವ,
ಅಲ್ವಾ?
ಎಷ್ಟೋ ಮಂದಿಗಳಿಗೆ ವ್ರತ, ಉಪವಾಸ, ನೇಮ ನಿಷ್ಠೆಗಳನ್ನು ಆಚರಿಸಿ ಮಕ್ಕಳನ್ನು ಪಡೆಯುವ ಭಾಗ್ಯ ಇರುವುದು.
ಆಗುದಿಲ್ಲ.
ಯಾವ ತಾಯಿಯು ಅವಳದು ಕರುಳು ಅಲ್ಲ, ಕಬ್ಬಿಣದ ಸರುಳು.
ಮತ್ತೆ ಇರ್ಬೋದು ಇರ್ಬೋದು.
ಆ ಮಗುವನ್ನು ಕಂಡಾಕ್ಷಣವೇ ಮಾತು ಹೃದಯ ನನ್ನದು ಕರಗಿ ಮಗುವನ್ನು ಕೈ ಹಿಡ್ಕೊಂಡು ಕೇಳಿದ, ಅಯ್ಯ ಈ ಮಗು ಯಾರದಪ್ಪ, ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅಂತ ತಲೆ ತಲೆ ಕರ್ಕೊಂಡ ಮಗ.
ಹಾ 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 ಹಾ,
ಕೆಲವರೆಲ್ಲ ಸಭೆಯಲ್ಲಿ ಆಭರಣ ಸಿಕ್ಕಿದ್ರೆ ಕೇಳುವ ಕ್ರಮ ಇದೆ, ಈ ವಸ್ತು ಯಾರದ್ದು, ಈ ಸೊತ್ತು ಯಾರದ್ದು.
ಹೌದು. ಯಾರದು? ಇದರ ವಾರಿಸುದಾರರು ಇದ್ದಾರೆ ಅಂದ್ರೆ ಅದರ ಪರಿಚಯವನ್ನು ಹೇಳಿ ತೆಗೆದುಕೊಂಡು ಹೋಗಬಹುದು.
ಅದ್ರ ಬಗ್ಗೆ ಹೇಳಿಕೊಂಡು
ನೀನಷ್ಟು ಹೇಳುವಾಗ ಓಡೋಡಿ ಬಂದ್ರು ಅದರ ತಾಮಗುವಿನ ತಾಯಿ.
ಇಲ್ವಪ್ಪ,
ನಮ್ಮದು
ನಮ್ಮದು ನಮ್ಮದು
ಯಾರು ಬರ್ಲಿಲ್ವಪ್ಪ.
ಬರ್ಲಿಲ್ವಾ? ಯಾಕೆ?
ಯಾಕ ಬೇಡ ಅಂತ ಹೇಳಿ ಬಿಸಾಡಿದಾರೋ ಏನು
ಅಲ್ಲಿ ಹೆಚ್ಚಿನ ಅಂಶ ಯಾರು ಇರ್ಲಿಲ್ಲ ರಾಯರ, ಅದಕ್ಕೆ ಯಾರು ಬರ್ಲಿಲ್ಲ.
ಇದ್ರಪ್ಪ. ಎಲ್ಲ ನೋಡಿ ಹೋಗುದು ಹೊರಟು ಮಗುವನ್ನು ಕರ್ಕೊಂಡು ಹೋಗ್ಲಿಕ್ಕೆ ಯಾರೂ ಬರ್ಲಿಲ್ಲ.
ಹಾ ಹಾ ಹಾ,
ಅದು ನನಗೆ ಬಿಟ್ಟು ಹೋಗ್ಲಿಕ್ಕೆ ಆಗ್ತದ?
ಮಾತೃ ಹೃದಯ.
ಆ ಆ ಮಗುನ ಎತ್ತಿಕೊಂಡೆ, ನನ್ನ ಇದೇ ಸ್ತನವನ್ನು ಆ ಮಗುವಿಗೆ ಕೊಟ್ಟೆ.
ಹಾ,
ಹೌದಾ?
ಆ
ಯಾಕೋ ಹಾಗೆ
ಅದನ್ನು ಕೊಟ್ಟದಂತೆ ಅದರಲ್ಲಿ ಹಾಲು ಹೇಗಿರ್ಬೋದು ರಾಯರೇ?
ಹಾಗುಂಟೇನೋ ತಾಯಿಯ ಸ್ತನ್ಯದಲ್ಲಿ. ತಾಯಿಯ ಸ್ತನ್ಯ ಅಂದ್ರೆ ಅಮೃತದ ಹಾಗಿರುವಂಥದ್ದು.
ಹೌದಾ?
ಈಗ ಹೇಳುವುದಲ್ಲ ಅವಳು, ಬಹಳ ವರ್ಷಗಳಿಗೆ ಹಿಂದೆ ತಾವಳು.
ಹಾ ಆ ಮೊದಲು ಮೊದಲು ಇಪ್ಪತ್ತು ವರ್ಷಕ್ಕಿಂತ ಮುಂಚೆ ಇರ್ಬೋದು ಇರ್ಬೋದು.
ಯೌವನದ ಕತೆ. ಮಗುವನ್ನು ಕೊಂಡೋಗಿ ನಾನು ಸಾಕಿದೆ ಅಪ್ಪ.
ಆಹಾ,
ಮಗುವಿನ ಹೊಟ್ಟೆ ಪಾಡಿಗೆ ಬೇಕಾಗಿ ನಾಲ್ಕು ಕಡೆ ಕೂಲಿ ಕೆಲಸ ಮಾಡಿ ಒಂದು ದಿನ ಮನೆಗೆ ಬರ್ತೇನೆ ಮಗ.
ಹಾ
ನನ್ನ ಮನೆಯಲ್ಲಿ ನನ್ನ ಮಗು ಕಾಣೆಯಾಗಿದೆ.
ಯಾರಾದ್ರೂ ಅಪಹರಿಸಿದ್ರ? ಹಾಗಾದ್ರೆ ಮಗುವಿನ ನಿಜ ತಾಯಿ ತಂದೆಯನ್ನು
ಹೌದು, ಹೆತ್ತ ತಂದೆ ತಾಯಿಯವರು ಬಂದು ಕರ್ಕೊಂಡು ಹೋಗಿದ್ದಾರೆ.
ಕರ್ಕೊಂಡು ಹೋಗಿದ್ದಾರೆ.
ಆ ಮಗುವನ್ನು ಹುಡುಕುವುದಕ್ಕೆ ಬೇಕಾಗಿ ಆವತ್ತಿಂದ ಇವತ್ತಿನವರೆಗೆ ಊರೂರು ಸುತ್ತುತ್ತಾ ಸುತ್ತುತ್ತಾ ಬಂದಿದ್ದೇನೆ.
ಹಾ ಹಾ
ಹಾಗೆಂತ ಹುಟ್ಟಿದ ಮನುಷ್ಯರಿಗೆ ಯಾರಿಗೆ ಯಾರಿಗೆ ಆಗಲಿ ಹೆಸರಿಂದ ಬೇಕಲ್ಲ ಮಗ.
ಹೌದು.
ಆ ದಾರಿಯಲ್ಲಿ ಸಿಕ್ಕಿದ ಕಾರಣ ಆ ಮಗುವಿಗೆ ದಾರಿಕಾಸುರ ಅಂತ ಹೆಸರು ಮಾಡಿ ನಿನ್ನನ್ನು ಸಾಕಿದ.
ಹಾ ಹಾ
ನಿನ್ನ ಸಾಕು ಅಪ್ಪ ನಾನು, ನಿನ್ನ ತಾಯಿ ನಾನು ಮಗ.
ಮೊರೆಯಿಡುವ ಒಳಗಡು ದೈತ್ಯನ ಮನಕರಗಲು ನುಡಿದನು, ದೈತ್ಯನ ಮನ ಕರಗಲು.
ಮಗ.
ಊ, ಊ, ಮೊರೆಯಿಡುವವಳ ಕಂಡು ದೈತ್ಯನ ಮನ ಕರಗಲು ನುಡಿದನಂದೋ, ಬರಿದೆ ಮರುಗಲಿಗೆ ತೆರಳರ ಮನೆಗೆನ್ನ, ಬರಿದೆ ಮರುಗಲಿಗೆ ತೆರಳರ ಮನೆಗೋನ, ಹಿರಿಯ ರೀತಿಯಲ್ಲಿ ಕೇಳೋ ಭಿಕ್ಷೆಯೇ ಕೊಡುವಳೋ ತಾಯಿ.
ನಿನ್ನನ್ನು ನಿನ್ನನ್ನು ಕೈಯ ಮಗ ಕಬ್ಬಿಣದ ತುಂಡದು.
ಯಾಕೆ
ಮೆತ್ತಗೆ ಹಿಡಿಯ, ಮೆತ್ತಗೆ ಹಿಡಿ,
ಇದರಲ್ಲಿ ಮಾಂಸ ಇಲ್ಲ ಮಗ, ಎಲುಬೇ ಇರುವುದು.
ನೀವು ಕೂತ್ಕೊಳ್ಳಿ.
ಮೆತ್ತಗೆ.
ಅಯ್ಯಪ್ಪ,
ಏನು ಏನು ಆಟದ ವಸ್ತು ಅಂತ
ಇವ ಕೊಡ್ತಾನೆ.
ಅಲ್ಲ, ಅವರನ್ನು ಸಾವು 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 ಹಾ
ಭಾವಿಸಿದ್ಯಾನೋ? ಎಂತದು ಸಾವರಿಸು. ಸಾವುದಿರ್ತಾನ ನಿನ್ನ ಹಾಗೆ ಯುವಕ ಅಂತ ಭಾವಿಸಿ.
ಸಾವು ಅಪ್ಪ ಮುದುಕಿ ಅಮ್ಮ.
ವೃದ್ಧದೆ, ಬಳಲಿದೆ, ಬಾಡಿದೆ,
ಹೌದು.
ಬೆಂಡ ಬಳಲಿ ಬೆಂಡಾಗಿ ಬಳಲಿ ಬೆಂಡ.
ವಯಸ್ಸಾಗಿದೆ. ಆದ್ರೆ ಹಂಗೆ
ಬೆಂಡಾಗಿದೆ ಅಂತೆ, ಬಳಲಿ ಬೆಂಡಾಗಿದೆ ಅಂತ ಹೇಳಿ, ಬಳಲಿ ಬೆಂಡಾಗಿದೆ ಅಂತ ಹೇಳ್ತದೆ.
ನೀನೇನು ಹೇಳುವುದಕ್ಕೀಗ? ಬಳಲಿದ್ದೇನೆ, ಬೆಂಡಾಗಿ ನೋಡು, ಬೆಂಡು ಕಾಣುವುದು ಹೀಗೆ.
ಹೌದೌದು,
ಹಾಗಾಗಿ ಅಂತ ಹೇಳುದು. ಅಮ್ಮ, ಬೇಸರ ಮಾಡಬಾರ್ದಮ್ಮ.
ಇಲ್ಲಪ್ಪ.
ಇನ್ನು ನೀನು ನೋಯಕೂಡದು. ನನಗೂ ಕತೆ ಹೇಳಿದೆ, ಯಾರೋ ಒಬ್ಬಳು ಭಿಕ್ಷುಕಿ ಸಾಕಿ ಸಲಹಿ ದೊಡ್ಡವಳನ್ನಾಗಿ ದೊಡ್ಡವರನ್ನಾಗಿ ಆ ಕಾಲಕ್ಕೆ ದೈತ್ಯರೆಲ್ಲ ಕರೆತಂದು ಈ ಪೀಠದಲ್ಲಿ ಕುಳ್ಳಿರಿಸಿದ್ರು.
ಆ ಆ
ಆಮೇಲೆ ಅರಸುವುದಕ್ಕೆ ವ್ಯವಸ್ಥೆ ಮಾಡಿದೆ ನಾನು. ಸಿಗ್ಲಿಲ್ಲ ನೀನು. ಬಹುಶಃ ನನ್ನನ್ನು ಅರಸುತ್ತಾ ನೀನು ದೇಶಾಂತರ ಹೊರಟಿರಬೇಕು. ಹಾಗಾಗಿ ನನಗೆ ನಿನ್ನನ್ನು ಕಾಣುವಂತಹ ಯೋಗ ಒದಗಲಿಲ್ಲ. ಆಯಾಸ ಪಟ್ಟು ಕಷ್ಟದಿಂದ ಅರಸುತ್ತಾ ಅರಸುತ್ತಾ ಇಲ್ಲಿವರೆಗೂ ಆಗಮಿಸಿದೆ.
ಆ
ದೈವ ಯೋಗಮ್ಮ ವಿಧೀಲಿ ಅಂತ ಹೇಳ್ಬೇಕು. ಈ ಕಾಲದಲ್ಲಾದರೂ ನಿನ್ನನ್ನು ಕಾಣುವಂತಹ ಒಂದು ಭಾಗ್ಯ ಭಗವಂತ ಒದಗಿಸಿಕೊಟ್ಟನಲ್ಲ.
ಆ
ಇನ್ನು ನೀನು ನೋಯುವುದಲ್ಲ, ಇನ್ನೂ ಕಷ್ಟಪಡುವುದಲ್ಲ.
ಆ
ಕುಳಿತಲ್ಲಿಯೇ ಇದ್ದುಕೊಂಡು ಚೆನ್ನಾಗಿ ಉಂಡು ಸಂತೋಷವಾಗಿ ಶೇಷಾಯುಷ್ಯವನ್ನು ಕಳೆಯಬೇಕೆಂಬಂತಹ ಉದ್ದೇಶ ನನಗಿದೆ.
ಅರ್ಥ ಆಗ್ಲಿಲ್ಲ ಮಗ.
ಗೊತ್ತಾಯ್ತಾ? ರಾಯರು ಹೇಳಿದ್ದು ಗೊತ್ತಾಯ್ತಾ? ಇನ್ನು ನೀನು ಕುಳಿತೇ ಊಟ ಮಾಡ್ಬೇಕು ಅಂತ ಹೇಳುದವರು.
ಅಲ್ಲ, ಈಗಲೂ ಕುಳಿತೇ ಊಟ ಮಾಡುದು
ಹಾಗಲ್ಲ, ನೀನು ಊಟಕ್ಕೆಂದು ದುಡಿಯುವುದಲ್ಲ, ಇನ್ನು ದುಡಿಯುವ ವಯಸ್ಸು ಅಲ್ಲ.
ಮತ್ತೆ?
ನನಗೆ ಗೊತ್ತಾಯ್ತಲ್ಲ ನನ್ನ ತಾಯಿ ಅಂತ. ಇನ್ನು ಮೇಲೆ ನಾಡ ದೊರೆಯಾದಂತಹ ದಾರಿಗೆ ನನ್ನ ತಾಯಿ ಒಂದು ಕಡೆಯಲ್ಲಿ ದುಡಿಯುತ್ತಾಳೆ ಅಂತ ಹೇಳಿದ ಅಪವಾದ ನನಗಲ್ವ.
ಮತ್ತೆ
ಆದ ಕಾರಣ ನೀನು ರಾಜ ಮಾತೆ, ಅರಮನೆಯಲ್ಲಿ ಇದ್ದುಕೊಂಡು ಸಂತೋಷವಾಗಿ ಉಳಿದ ಆಯುಷ್ಯವನ್ನು ಮುಗಿಸಬೇಕು ಅಂತ ನಾನು ಹೇಳುವುದು.
ಇನ್ನು ಇನ್ನು ಇಷ್ಟರವರೆಗೆ ನೀವು ಕಷ್ಟಪಟ್ಟಿದ್ದೀರಿ, ಇನ್ನು ಮುಂದಿನ ನಿಮ್ಮ ಜೀವನ ಸುಖಮಯ ಆಗಬೇಕು ಅಂತ ಹೇಳಿದ್ರು ಯಾರು?
ಆ
ಸುಗಮವಾಗಲಿ, ಸುಗಮವಾಗಿ.
ಇನ್ನು ನಾನು ಸುಖ
ಹಾ, ಇನ್ನು ನೀವು ಸುಗಮದಲ್ಲಿ.
ಹ್ಮ್.
ಮಗ, ನಿನ್ನನ್ನು ಹುಡುಕುವ ತವಕದಲ್ಲಿ ಊಟ ಮಾಡಲು ಮೂರು ದಿನ ಆಯ್ತಪ್ಪ.
ಆ ಅಯ್ಯೋ, ನಾಡಿನ ಎಲ್ಲವರಿಗೂ ಹೊಟ್ಟೆ ತುಂಬ ಅನ್ನವನ್ನು ಕೊಡುವಂತಹ ಬಾಲಿಗನ ತಾಯಿಗೆ ಉಪವಾಸ.
ಹಾ
ನಿನ್ನ ಊರಿನವರ ಮನೆಗೆ ಹೋಗುವಾಗ ಎಲ್ಲರೂ ಕೊಟ್ಟಿದ್ದಾರಪ್ಪ.
ಹಾ,
ಕೊಡುವಾಗ ಒಂದು ಮಾತು ಹೇಳಿಕೊಟ್ರು, ನಮ್ಮ ಯಜಮಾನರು ಇಲ್ಲಿ ಹೇಳಿದ್ದಾರೆ, ಭಿಕ್ಷೆ ಕೊಡಬಾರದು, ಭಿಕ್ಷೆ ಎತ್ತಬಾರದು, ಅವರಿಗೆ ಗೊತ್ತಾದ್ರೆ ನಮ್ಮ ತಲೆ ಹೋಗುತ್ತೆ ಅಂದ್ರೆ ಗುಟ್ಟಲ್ಲಿ ನನ್ನಲ್ಲಿ ಪಾಪ ಪುಣ್ಯ ತಂದು ಕೊಟ್ಟಿದ್ದಾರೆ.
ಏನ್ ಹೇಳಿದ್ರು
ದುಡಿಬೇಕು, ಉಣ್ಣಬೇಕು ಅಂತ ಹೇಳಿದ್ರೆ ದುಡಿಯದೇ ಉಣ್ಣಬಾರ್ದು. ಆಲಸಿಯಾದವನ ತಲೆಯೊಳು ಕಲಿಪುರುಷನೆಂಬ ಕೇಡಲು ಬದೇ
ಮತ್ತೆ?
ಕಳಿ
ಕಲಿ ಅಲ್ವಾ, ಕಲಿ ಪುರುಷ ಅಂತ ಹೇಳಿದ್ರು.
ಪ್ರತಿಯೊಬ್ಬರು ದುಡಿ, ಕಲಿ ಕಲಿ.
ಹಾ,
ಹಾಗಾಗಿ ತಡ ಮಾಡಬೇಡ.
ಆ
ನಿನಗೆ ಉಂಟಲ್ಲ, ಹೊಟ್ಟೆ ತುಂಬ ಉಂಟು.
ಆ ಆ
ಯಾರು ಆಕ್ಷೇಪ ಹೇಳುವುದು ಕಾಣ್ತಾ ಇದೆಯಲ್ಲ
ಅದೆಂತದ್ದು ಮಗ, ದೇವಸ್ಥಾನವ?
ದೇವಸ್ಥಾನ ಅಲ್ಲ ಅದು, ರಾಯರ ಅರಮನೆ.
ಆ ಆ
ಹಾ
ಅರಮನೆ.
ಹಾ,
ಆ ಆ ಆ
ಹೋಗಲ್ಲಿಗೆ, ಅಲ್ಲಿ ಹೋಗಿ ನೀನು ಕೇಳಿದೆ ಅಂತಾದ್ರೆ ಹೊಟ್ಟೆ ತುಂಬ ಬಡಿಸ್ತಾರೆ.
ಅಲ್ಲಿ ಯಾರಿದ್ದಾರೆ ಮಗ?
ನನ್ನ ಹೆಂಡತಿದ್ದಾಳೆ, ಬಹಳಷ್ಟು ಮಂದಿ ಪರಿಚಾರಕರಿದ್ದಾರೆ.
ನೀವು ಮದುವೆ ಆಗಿದೆ ಮಗ?
ಮದ್ವೆ ಆಗಿದೆ.
ತಮ್ಮ
ಹಾ, ಮದ್ವೆ ಆಗಿದೆ.
ರಂಭಾಮಣಿ ನನ್ನ ಹೆಂಡತಿ ಅದು.
ನೀನ್ಯಾಕೆ ಹಾಗೆ ನೋಡುದು?
ಕೇಳಿದಪ್ಪ ಮದುವೆ
ಹಾ ಹಾ ವಾ, ನಿನಗೆ ಕರಿ, ನಿನ್ನನ್ನು ಕರೀಲಿಲ್ಲ ರಾಯರೇ.
ನನಗೆ ಗೊತ್ತಾದ ಈಗಲ್ವ ಮನೆ ನೀತಿ ಅಂತ.
ಅಮ್ಮ, ನೀನೀಗ ಅವರಿಗೆ ಅವರ ಮದುವೆಗೆ ಬರ್ಲಿಕ್ಕಾಗ್ಲಿಲ್ಲ ಅಂತ
ಒಂದು ಒಂದು ಆಸೆ ಇರುದಿಲ್ಲ ಮಗನ ಮದುವೆ ನೋಡ್ಬೇಕು ಅಂತ.
ತಲೆ ಬಿಸಿ ಮಾಡುವುದು ಬೇಡ.
ಹಾ
ಇನ್ನು ಅವರ ವರ್ಷಾಂತಿಕವನ್ನು ಜೋರಾಗಿ ಆಚರಣೆ ಮಾಡುವ.
ಏ ನಾನು ಸತ್ತಿದ್ದೇನೆ ವರ್ಷಾಂತಿಕೆ ಮಾಡ್ಲಿಕ್ಕೆ.
ಅಲ್ಲ ರಾಯರೇ, ಮದುವೆಯ ವರ್ಷಾಂತಿಕ ಇಲ್ವಾ?
ಹಾ,
ಹಾ, ವರ್ಧಂತ್ಯ ಗೊತ್ತಾಯ್ತಾ? ವರ್ಧಂತ್ಯ.
ಹಾ ವರ್ಧ
ಹಾ, ವರ್ಧ ಅದಲ್ಲ, ವರ್ಧಂತ್ಯ.
ಕಲ್ ಕಲ್ಯಾಣ ವರ್ಧಂತಿ.
ಮಗ, ನಿನಗೆ ನನ್ನ ಪರಿಚಯ ಸಿಗ್ಲಿಲ್ಲ, ನಿನ್ನ ಹೆಂಡತಿಯ ಮುಖ ನಾನು ನೋಡ್ಲಿಲ್ಲ.
ಹೋಗಲಿಗೆ. ಹ್ಮ್ ಹ್ಮ್
ನಾನೊಬ್ಬಳ ಮುದುಕಿ ಅಲ್ಲಿ ಹೋಗಿ ಅನ್ನ ಬೇಕು ಅಂತ ಕೇಳುವಾಗ ನಾನು ತುರ್ತು ದೂಡಿದ್ರೆ ಅನ್ನ ಕೊಟ್ಟಾರದು ಯಾವ ಧೈರ್ಯ?
ಹ್ಮ್ ಹಾಗೆಲ್ಲ ಮಾಡುವಳಲ್ಲ. ನಾನಾದ್ರೂ ಜೊತೆಗೆ ಬರಬಹುದೇ? ನನಗೀಗ ಈಗಲೇ ತಡ ಆಯ್ತು ಪೂಜೆಗೆ. ನಾನು ಹೊರಟದ್ದು ಕಾಣ್ತಾ ಇದೆಯಲ್ಲ ಸಮೀಪದಲ್ಲಿ ನದಿ, ಆ ಸ್ನಾನಕ್ಕಾಗಿ ಹೊರಟದ್ದು. ಸ್ನಾನ ಪೂರೈಸಬೇಕು, ಮನೆ ಸೇರಬೇಕು, ದೇವರದ್ದಾದಂತ ಆರಾಧನೆ ಆಗಬೇಕು, ಆಮೇಲೆ ಭೋಜನ. ನನಗೆ ನಾನು ಅರಮನೆಗೆ ಬಂದ್ರೆ ಮರಳಿ ತಡ ಆಗ್ತದೆ, ಮಧ್ಯಾಹ್ನ ದಾಟ್ತದೆ.
ಈಗ ಅನ್ನ ಕೊಡದಿದ್ರೆ
ಆಗ ಕೊಡ್ತಾಳಪ್ಪ ಅವಳು, ಕೊಡದಿರುವವಳಲ್ಲ ಅಂತ ನನ್ನ ಹಾಗೆ.
ಅಲ್ಲ ರಾಯರೇ, ನಾನಾದ್ರೂ ಕರ್ಕೊಂಡು ಹೋಗಬಹುದು, ನನ್ನ ಕೆಲಸ ನನಗೆ ಇಲ್ವಾ? ಈ ಮುದುಕರ ಜೊತೆಯಲ್ಲಿ ನಾನು ಹೋದ್ರೆ ನನಗೆ ಆಗ್ತದ?
ಹೌದಾ ಮಾಮ? ಅಲ್ಲ, ನಾವು ಹೋದ್ರೆ ಅವನಿಗೆ ಬೇರೆ ಕೆಲಸ ಉಂಟು,
ನನಗೆ ಬೇರೆ ಕೆಲಸ ಉಂಟು. ನಾನು ಎರಡು ದಿವಸ ಮೊದಲು ಬರಲಿಲ್ಲ, ನಿನ್ನೆ ಮತ್ತು ಮೊನ್ನೆ. ಹಾಗಾಗಿ ನನಗೆ ಅದೇ ಕೆಲಸ ಇತ್ತು.
ಅದೆಲ್ಲ ಉಳಿದಿದೆ. ಹಾಗೆ ಅವನಿಗೆ ಹೋಗ್ಬೇಕು.
ಭರ್ತಿ ಭರ್ತಿ ಮಾಡ್ಲಿಕ್ಕೆ
ಹಾ,
ಅಮ್ಮ,
ಹೋಗುತ್ತಾ? ಭರ್ತಿ ಮಾಡ್ಲಿಕ್ಕೆ
ಸರಿ, ಎಲ್ಲಿಗೆ?
ನೀನಲ್ಲಿಗೆ ಹೋಗು, ಅವಳಲ್ಲಿ ಕೇಳು.
ಹಾ ಹಾ ಹಾ
ಕೊಡದೇ ಇದ್ರೆ ಅರಮನೆಗೂ ಬಹಳ ದೂರ ಏನಿಲ್ಲ ಕಾಣುವಂತಹ ನದಿ.
ಹಾ
ನಾನು ಎಲ್ಲೆಲ್ಲ ಸ್ನಾನ ಪೂರೈಸು, ಅಲ್ಲಿಗೆ ಕೂಗಿ ಹೇಳಿದ್ರೆ ಕೇಳ್ತದೆ ನನಗೆ.
ಹೌದು, ಏನು ಅಂತ?
ಅಲ್ಲ, ನನಗಿಲ್ಲಿ ಅನ್ನ ಕೊಡುವುದಿಲ್ಲ ಮಗನೇ ಅಂತ ಹೇಳಿ.
ಏ ರಾಯರೇ, ಅನ್ನ ಕೊಡುದಿಲ್ಲ ಅಂತ ಈ ಮುದುಕು ಬೊಬ್ಬೆ ಹಾಕಿದ್ರೆ ಹೇಗಾದೀತು?
ಆ ಆ
ಕೇಳುದಿಲ್ವಾ ನಾಲ್ಕು ಜನರಿಗೆ? ಕೇಳಿದ್ರೆ ಏನು ಹೇಳಿ ಯಾರು?
ದಾರಿಗನ ಅರಮನೆಯಲ್ಲಿ ಅನ್ನದಾನವೂ ಇಲ್ಲ.
ನಿತ್ಯವೂ ಅನ್ನದಾಸೋಹ ನಡೆಯುವ ನಾಡಿನಲ್ಲಿ ಮುದುಕಿಗೆ ಅನ್ನ ಸಿಗಲಿಲ್ಲ.
ಹ್ಮ್
ಅಗೋ
ಈಗ ರಾಯರೇ ನಿಮ್ಮನ್ನು ಕಾಯ್ತಾ ಇದ್ದಾರೆ ಎಲ್ಲ ಅಪಪ್ರಚಾರ ಮಾಡ್ಲಿಕ್ಕೆ.
ಹೌದಪ್ಪ,
ಈಗಿನ ಕಾಲದಲ್ಲಿ ಒಳ್ಳೇದು ಯಾರಿಗೂ ಬೇಡ, ಕೆಟ್ಟದ್ದು ಎಲ್ಲರಿಗೂ ಬೇಕು.
ಪ್ರಚಾರ ಎಷ್ಟು ಮಾಡ್ತಾರೆ, ನಾವು ಕಿವಿ ಕೊಡುವುದಿಲ್ಲ ಅಂತ.
ಹಾಲು ಮಾರುವವ ಮನೆ ಬಾಗಿಲಿಗೆ ಬರ್ಬೇಕು ತಗೊಳ್ಬೇಕಾದ್ರೆ.
ಹಾ,
ಹೆಂಡದ ಅಂಗಡಿ ಬಾಗಿಲಲ್ಲಿ ನಾವೇ ಹೋಗಿ ಸಾಲು ನಿಲ್ತೇವೆ. ಅಪಪ್ರಚಾರ ಆದಿತ್ತು, ಅದು ಬೇಡ ಅದು ಬೇಡ, ಅದಾಗ್ಲಿಕ್ಕಿಲ್ಲ.
ಅದಾಗ್ಲಿಕ್ಕಿಲ್ಲ. ಹಾಗಾದ್ರೆ ಏನಪ್ಪ ಅಂತ ನೋಡುದು.
ಕೆಲಸ ಮಾಡ್ತೇನೆ, ನನಗೆ ಅನ್ನ ಬೇಡ,
ಹಾ ಹಾ ಅನ್ನ ಬೇಡ ಅಂದ್ರೆ ಈಗ ಹೇಳ್ತಲ್ಲ, ಅನ್ನ ಬೇಕು.
ಮತ್ತೆ ಇಷ್ಟೊತ್ತು ಕೇಳಿದ್ದಂತದ್ದು ನೀನು?
ಅನ್ನ ಎಂಬ ವಿಷಯವನ್ನು ಬಿಡ್ತೇನೆ, ಕೊಡದಿದ್ದರೆ ನಾನು ಕೇಳಿದ್ದು ಕೊಡುದಿಲ್ಲ ಅಂತ ಹೇಳ್ತೇನೆ.
ಹಾ ಹಾ, ಅಂದಾಜೆ
ವಾಕ್ಯ ಸ್ವಲ್ಪ ಸಣ್ಣ ಮಾಡು, ಹೌದಾ?
ಹ
ನಮಗೆ ಅರ್ಥ ಆಗ್ತದೆ.
ಅಲ್ಲಿ ಹೋಗಿ ಏನನ್ನು ಕೇಳಬೇಕು ಅಂತ ಇವಳಿಗೆ ಗೊತ್ತುಂಟು,
ಆವಾಗ
ಹೌದು,
ಆವಾಗ ನಾನು ಅಲ್ಲಿಂದ ಹೇಳ್ತೇನೆ, ರಂಭಾಮಣಿ ಕೇಳಿದ್ದು ಕೊಟ್ಟು ಬಿಡೆ, ನಾನು ಹೇಳಿದ್ದು ಹೌದು ಅಂತ ಹೇಳ್ತೇನೆ.
ಏನನ್ನು ಕೊಡ್ಬೇಕು ಅವಳಿಗೆ ಗೊತ್ತುಂಟು. ಹ್ಮ್,
ಸಾಕಲ್ಲ?
ಅಷ್ಟಾದ್ರೆ ಸಾಕು ಮಗ.
ಅಷ್ಟು ಹೇಳುವಾಗ ಸ್ವಲ್ಪ ನೇರ ಆದು ನೀನು.
ಹಾ ಹೌದು.
ಹೌದಪ್ಪ, ವಿಶ್ವಾಸವಂತ.
ಆಯ್ತು, ನೀನು ಊಟ ಮಾಡಿ ಎಲ್ಲಿಗೆ?
ಹಾಗಾದ್ರೆ ನೀನು ಹೋಗು ಮಗ. ಅಲ್ಲ, ನೀನು ಸ್ನಾನಕ್ಕೆ ಹೋಗು ಅಂತ, ಸ್ನಾನಕ್ಕೆ ಹೋಗು ಅಂತ.
ಆಗ ನೀನೇ ಹೋಗು ಅಂದ್ರೆ ಹೋಗು, ಊಟ ಮಾಡಿ ವಿಶ್ರಮಿಸು. ಅಷ್ಟು ಹೊತ್ತಿಗೆ ನಾನು ಪೂಜೆಯನ್ನು ಮುಗಿಸಿ ಬರ್ತೇನೆ.
ಹಾ
ಚೆನ್ನಾಗಿ ಮಾತನಾಡೋಣ, ಕುಳಿತು ಸಂತೋಷ ಪಡು.
ಆಯ್ತು
ಹೊರಟೆ.
ಆಯ್ತಾಯ್ತು ಆಯ್ತಾಯ್ತು.
ಒಂದು ಮಾತು ಹೇಳಿದ್ರೆ ಸಾಕು. ಬರ ಹೇಗೆ?
ನಾನು ರಾಜಮಾತೆ, ರಾಜಮಾತೆ.
ಅದೇ ಅದೇ ನನಗೆ ಗೊತ್ತಿರ್ಲಿಲ್ಲ ಅಜ್ಜಮ್ಮ. ನೀವು ಒಳಗೆ ಹೋಗಿ ಊಟ ಎಲ್ಲ ಆದ್ಮೇಲೆ ಬರುವಾಗ ಏನಾದ್ರೂ ಸಿಕ್ಕಿದ್ರೆ ಒಂದು ಹಿಡಿ ತಂದು ನನಗೆ ಕೊಡ್ತೀರಾ?
ಹಾ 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 ನಿಜ ಅಕ್ಕ?
ಊಟ ಮಾಡುದಲ್ಲ ನಾನು, ಹೌದು, ಏನಾದ್ರೂ ಒಂದು ನಾನು ನೀವು ಬರುವಾಗ ನಿಮಗೆ ಏನು ಕೆಟ್ಟದ್ದೇನು ಬೈಲಿಲ್ಲ ಮತ್ತೆ ಹಾಗಿರುವಾಗ ಆಯ್ತಾ, ಹೋಗ್ತೇನೆ.
ಇಲ್ಲ ಒಳ್ಳೆ.
ನೀವು ಹೋಗಿ ಕರೀರಿ, ಮತ್ತೆ ಏನಾದ್ರು ಹೇಳ್ಬೋದು.
ಆಯ್ತಾಯ್ತು.
ಹಾ ಹಾ ಹಾ
ಅಬ್ಬಾ, ಬಗ್ಗಿ ನಿಂತು ನಿಂತು ಸಾಕಾಯ್ತು.
ಏನಿದು?
ಬೇಕಿತ್ತ ನನಗೆ. ಹಾಗಲ್ಲ, ನಾನು ಮುದುಕಿಯೇ?
ಹಾ ಅಲ್ವೋ?
ಮುದುಕಿ ಅಲ್ಲ, ಇದು ವೇಷ.
ವೇಷ ವೇಷ
ನನಗೆ ಮುಖ್ಯ ಬೇಕಾದ ಅವನ ಚಕ್ರ.
ಹೌದು,
ಹಾಗಾದ್ರೆ ಈ ಮುದುಕಿಯ ವೇಷ ಇಲ್ಲಿಗೆ ಸಾಕು.
ಸರಿ.
ಅರಮನೆಗೆ ಹೋಗಬೇಕಲ್ಲ, ಅರಮನೆಗೆ ಹೋಗುವ ವೇಷ ಯಾವುದು?
ಹೇಗೆ?
ಇದೆಲ್ಲ ನಿರೀಕ್ಷಿಸಿ.